ಮುಸ್ಲಿಮರಿಂದನೇ ಗೆದ್ದಿದ್ದೀವಿ ಅಂತನ್ನುವಂಥ ಸೊಕ್ಕು ಅಹಂಕಾರದಿಂದ ಇವತ್ತು ಅವ್ರಿಗೆ ಏನು ಬೇಕಾದ್ ಮಾಡುವಂಥ, ಉದಾಹರಣೆಗೆ ಹೇಳೋದಾದರೆ ಹಿಜಾಬ್ ಹಾಕೊಳ್ಳಿ, ಏನು ಹಾಕೊಳ್ಳಿ ಅಂದರೆ ಸುಪ್ರೀಂ ಕೋರ್ಟ್ ಇವತ್ತು ಇನ್ನೂ ಇನ್ನೂ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಕೊಟ್ಟಿಲ್ಲ, ಹೈಕೋರ್ಟ್ ಹೇಳಿದೆ ಒಂದು ಸಮವಸ್ತ್ರ ಅಂತನ್ನುವಂಥದ್ದು ಇಲ್ವಾ, ಅದಕ್ಕೆ ಸಮಾನತೆ ಅನ್ನುವಂಥದ್ದು ನೀವೇ ಹೇಳ್ತೀರಿ ಎಲ್ಲರೂ ಒಂದೇ ಅಂತೇಳಿ, ಹಿಜಾಬ್ ಹಾಕೊಳ್ಳಿ ಅಂತಂದರೆ ಅಲ್ಲಿ ಸಮಾನತೆ ಬರುತ್ತೆ? ಸೊ ಏನು ಬೇಕಾದ ಹೇಳೋದಾ? ಇನ್ನು ಹುಬ್ಬಳ್ಳಿಯ ಮುಸ್ಲಿಂ ಸಭೆಯಲ್ಲಿ ಹತ್ತು ಸಾವಿರ ಕೋಟಿ ನಾನು ಅಲ್ಪಸಂಖ್ಯಾತರಿಗೆ ಕೊಡ್ತೀನಿ ಅಂತ ಹೇಳಿದರು. ಸೊ ಏನು ಬೇಕಾದ ಈ ರೀತಿ ಹೇಳೋ ಪರಿಣಾಮದಿಂದ ಮುಸ್ಲಿಮರಿಗೆ ಕುಮ್ಮಕ್ಕ ಸಿಗ್ತಾ ಇರೋ ಹಿನ್ನೆಲೆಯಲ್ಲೇ ವಿಧಾನಸೌಧದ ಒಳಗಡೆಗೆ, ಸಂವಿಧಾನಬದ್ಧ ಆವರಣ, ಕಾನೂನುಬದ್ಧ ಆವರಣದ ಒಳಗಡೆಗೆ PakistanZindabad ಅಂತ ಹೇಳುವಂಥ ಸೊಕ್ಕು ಕಿಡಿಗೇಡಿಗಳು ಹೇಗೆ ಬಂತು ಅವ್ರಿಗೆ? ನಾನು ಹೇಳೋದು ಅವ್ರನ್ನ ಅರೆಸ್ಟ್ ಮಾಡಬಾರ್ದು, ಶೂಟ್ ಅಟ್ ಸೈಟ್, ಗುಂಡೊಡೀರಿ ಅವ್ರನ್ನ. ದೇಶದ್ರೋಹಿ ಕ್ಯಾನ್ಸರ್ ಅದು. ಸೊ ಕ್ಯಾನ್ಸರ್ಗೆ ನೀವು ಅಲ್ಲಿ ಔಷಧಿ ಇಲ್ಲ, ಮಲಾಮಿಲ್ಲ, ಅದಕ್ಕೆ ಗುಳಿಗೆ ಇಲ್ಲ, ಅದನ್ನು ಆಪರೇಟ್ ಮಾಡೇ ಮಾಡಬೇಕು. ಇಲ್ಲಾಂದ್ರೆ ಹರಡುತ್ತೆ, ಇಲ್ಲಾಂದ್ರೆ ದೇಶ ತುಂಬೆಲ್ಲ ವಿಷ ಹರಡುತ್ತೆ ದೇಶದ್ರೋಹಿ. ಸೊ ನಾನು ಹೇಳೋದು ಇದು ಇದರದ್ದೇ ಪರಿಣಾಮ ಬಾಂಬ್ ಸ್ಫೋಟ ಆಯಿತು. ಬಾಂಬ್ ಸ್ಫೋಟ ಕೂಡ ನಾನು ಹೇಳೋದು ಪೂರ್ವ ಯೋಜಿತ, ಇದು ವ್ಯವಸ್ಥಿತವಾಗಿ ಯೋಜಿತ ಇದೆ. ಅದು ಅದು ಬಾಂಬ್ ತಯಾರು ಮಾಡಿದ್ದನೇ ಕೂಡ ಬಹಳ ಯೋಜನೆ ಮಾಡಿ ತಯಾರು ಮಾಡಿದ್ದಾರೆ, ಒಬ್ಬನ ವ್ಯಕ್ತಿ ಅಲ್ಲ. ಇದರ ಹಿಂದೆ ಒಂದು ಸಂಘಟನೆ ಇದೆ, ಒಂದು ಗುಂಪಿದೆ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಇದನ್ನ ಸರ್ಕಾರ, ವಿರೋಧ ಪಕ್ಷದವರು ನೀವು ಬಾಯಿ ಮುಚ್ಕೊಂಡಿರ್ಬೇಕು. Police ಡಿಪಾರ್ಟ್ಮೆಂಟಿಗೆ ಮುಕ್ತವಾದಂಥ ಅವಕಾಶ ಕೊಡಿ, ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಒದ್ದು ಒಳಗಡೆ ಹಾಕ್ತಾರೆ ಇಬ್ಬರನ್ನು ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ.
ಸರ್, ಎಫ್ ಎಸ್ ಎಲ್ ವರದಿ ಸಹ ತಿರುಚುವ ಪ್ರಯತ್ನ ನಡೀತಾ ಇದೆ ಅಂತ ಹೇಳಿ ಕೇಳ್ತಾ ಇದ್ದಾರೆ ಸರ್.
ಮೋದಿ ಗೆಲ್ಲಿಸಿ.
ನೋಡಿ, ಎಫ್ ಎಸ್ ಎಲ್ ವರದಿ ತಿರ್ಸಕ್ಕಾಗೋದಿಲ್ಲ, ಇವರು ತಿರ್ಸ್ಬಹುದು. ಇನ್ನು ಅವರು ಅಲ್ಲಿದ್ದಂಥ ಮಾಧ್ಯಮದವರಿಗೆ ಸಿಕ್ಕಂಥ ಆ ಇದನ್ನು ಪ್ರೈವೇಟ್ ಎಫ್ ಎಸ್ ಎಲ್ ಇದಕ್ಕೆ ಕೊಟ್ಟರೆ ಏನು ವರದಿ ಹೊರಗೆ ಬರುತ್ತೆ, ಇವರು ಮಾಡಿದಂಥ ಒಂದು ಡೂಪ್ಲಿಕೇಟ್ ವರದಿ ಬಹಿರಂಗ ಆಗತ್ತೆ. ಹಾಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಒಬ್ರು ಯಾರಾದರೂ ಮಾಡೋದು, ಇಡೀ ಚಾನೆಲ್ನವ್ರು ಎಲ್ಲರಿಗೂ ಅದು ಡೂಪ್ಲಿಕೇಟ್ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಹೇಳಿದ್ದ ಸತ್ಯ, ಹೇಳಿದವ್ರನ್ನ ಒದ್ದು ಒಳಗಡೆ ಹಾಕಬೇಕು. ಒಳಗಡೆ ಹಾಕೋಕ್ಕಿಂತ ನಾನು ಹೇಳೋದು ಶೂಟ್ ಅಟ್ ಸೈಟ್ ಮಾಡಬೇಕು ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ.
ಮುಂದಿನ ಲೋಕಸಭಾ ಚುನಾವಣೆ ಸ್ಪರ್ಧೆ ಇದೆಯಾ ಸರ್ Karnataka?
ಇಲ್ಲ, ನಾನು ಲೋಕಸಭೆ ಚುನಾವಣೆ ನಿಂತ್ಕೊಳ್ತಾ ಇಲ್ಲ, ಶ್ರೀರಾಮ್ ಸೇನೆ ನಿಂತ್ಕೊಳ್ಳೋದಿಲ್ಲ. ನಾವು ಮೋದಿ ಗೆಲ್ಲಿಸಿ ಭಾರತ ಉಳಿಸಿ ಅನ್ನುವಂಥ ಅಭಿಯಾನವನ್ನು ಪ್ರಾರಂಭ ಮಾಡೋದು ಮಾಡಿದ್ದೀವಿ. ಇವತ್ತು ಸಂಜೆ Kolar ನಲ್ಲಿ ಕಾರ್ಯಕ್ರಮ ಇದೆ, ಅದಕ್ಕೋಸ್ಕರನೇ ಬಂದೆ. ಸೊ ದೇವಸ್ಥಾನದ ಸಂಬಂಧಪಟ್ಟಾಗ ಒಂದ್ಸಲ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
Okay sir.